ಜೈ ಭಾರತ ಜನನಿಯ ತನುಜಾತೆ.
ಜೈ ಭಾರತ ಜನನಿಯ ತನುಜಾತೆ. ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ಅಲ್ಲ ಜಗತ್ತನ್ನು ಸೃಷ್ಟಿಸಿದಾಗ ಸೂರ್ಯ ಚಂದ್ರನನ್ನು ಸಮತೋಲನ ಮಾಡಿ ನಿಲ್ಲಿಸಿದನು. ಈ ಸಮತೋಲನವು ತಪ್ಪಿದರೆ ಜಗತ್ತು ನಾಶವಾಗುತ್ತದೆ.
ಏನದು? ಉಳ್ಳಾಲ ರಾಜ್ಯ ಪೋರ್ಚುಗೀಸರ ಪ್ರಭುತ್ವವನ್ನು ಒಪ್ಪಬೇಕೆ? ಗೌರವಾನ್ವಿತರಾಗಿ ಬದುಕಲು ಕಪ್ಪ ಕಾಣಿಕೆ ಸಲ್ಲಿಸಬೇಕೆ?
ನಮಸ್ತೆ ಮಕ್ಕಳೇ, ತುಂಬಾ ಚೆನ್ನಾಗಿ ಅಭ್ಯಾಸ ನಡೆಸಿದಿರಿ. ಅಂದ್ಹಾಗೆ ಇದು ಯಾವ ಕಾರ್ಯಕ್ರಮಕ್ಕೆ?
ನಾಳೆ ನವೆಂಬರ್ 1 ಅಲ್ವಾ ಟೀಚರ್?
ನಮ್ ಶಾಲೆಯಲ್ಲಿ ರಾಜ್ಯೋತ್ಸವ ಆಚರಿಸ್ತೀವಲ್ವಾ?
ಹೌದು,
ಅದರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಯಾರಿ ನಡೆಸಿದ್ದೀವಿ ಟೀಚರ್.
ತುಂಬಾ ಸಂತೋಷ. ಅದ್ ಸರಿ, ಈಗ ಹೇಳಿ, ನಾವೆಲ್ಲ ಕನ್ನಡ ರಾಜ್ಯೋತ್ಸವನ ಯಾಕೆ ಆಚರಿಸ್ತೀವಿ?
ಅದು ನಮ್ಮ ನಾಡ ಹಬ್ಬ ಟೀಚರ್.
ಹೇಗೆ?
ಅವತ್ತು ನಮ್ಮ ರಾಜ್ಯ ಉದಯ ಆಯಿತು ಟೀಚರ್.
ಹಾಗಾದ್ರೆ ಅದಕ್ಕಿಂತ ಮುಂಚೆ ನಾವೆಲ್ಲಿದ್ವಿ? ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಇಲ್ಲ ಟೀಚರ್.
ನೋಡಿ ಮಕ್ಕಳೇ, ನಾಡ ಹಬ್ಬ ಮಾತ್ರ ಅಲ್ಲ, ಯಾವುದೇ ಹಬ್ಬನ ಆಚರಣೆ ಮಾಡೋದಕ್ಕೆ ಮುಂಚೆ ಅದ್ರ ಹಿನ್ನೆಲೆ ಏನು, ಆ ಹಬ್ಬದ ವಿಶೇಷತೆ ಏನು ಅಂತ ತಿಳ್ಕೊಂಡು ಆಚರಣೆ ಮಾಡಿದ್ರೆ ಆ ಹಬ್ಬಕ್ಕೆ ಒಂದು ಅರ್ಥ ಬರುತ್ತೆ. ಸರಿ, ಈಗ ರಾಜ್ಯೋತ್ಸವನ ನಾವ್ ಯಾಕೆ ಆಚರಣೆ ಮಾಡ್ತೀವಿ ಅಂತ ನಿಮ್ಮೆಲ್ರಿಗೂ ವಿವರಿಸಿ ಹೇಳ್ತೀನಿ, ಸರಿನಾ? ನಮ್ಮ ರಾಜ್ಯ ಕರ್ನಾಟಕ, ಇದು ನಮ್ಮ ದೇಶ. ನಮ್ಮ ದೇಶ ಯಾವುದು? ನಮ್ಮ ರಾಜ್ಯ ಯಾವುದು? ಈಗ ನಮ್ಮ ದೇಶದಲ್ಲಿ ಕರ್ನಾಟಕ ಎಲ್ಲಿದೆ ಅಂತ ನೋಡೋಣ. ಇದು ನಮ್ಮ ದೇಶದ ರಾಜಧಾನಿ ದೆಹಲಿ. ಇಲ್ಲಿಂದ ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ. ಇದು ನಮ್ಮ ರಾಜ್ಯ ಕರ್ನಾಟಕ ನಮ್ಮ ದೇಶದ ಯಾವ ಭಾಗದಲ್ಲಿದೆ? ಹಾಗಾಗಿ ನಮ್ಮನ್ನ ದಕ್ಷಿಣ ಭಾರತೀಯರು ಅಂತ ಕರೀತಾರೆ. ಈ ಭೂಪಟವನ್ನ ನೋಡ್ತಾ ನಮ್ಮ ರಾಜ್ಯದ ಸುತ್ತಮುತ್ತ ಇರೋ ರಾಜ್ಯಗಳು ಯಾವ್ಯಾವುದು ಅಂತ ಹುಡ್ಕೋಣ. ಇದು ಯಾವ ರಾಜ್ಯ? ಈ ಮಹಾರಾಷ್ಟ್ರನ ಬಿಟ್ಟು ನಮ್ಮ ರಾಜ್ಯದ ಉತ್ತರಕ್ಕೆ ಇರೋ ಇನ್ನೊಂದು ರಾಜ್ಯ ಯಾವುದು ನೋಡೋಣ. ಇದು ಯಾವ ರಾಜ್ಯ? ಹಾಗಾದ್ರೆ ನಾವೇನ್ ತಿಳ್ಕೊಂಡ್ವಿ? ನಮ್ಮ ರಾಜ್ಯದ ಉತ್ತರಕ್ಕೆ ಇರೋ ರಾಜ್ಯಗಳು ಯಾವ್ಯಾವುದು? ಮಹಾರಾಷ್ಟ್ರ ಮತ್ತು ಗೋವಾ. ಈಗ ನಮ್ಮ ರಾಜ್ಯದ ಪೂರ್ವಕ್ಕೆ ಇರೋ ರಾಜ್ಯ ಯಾವುದು ಅಂತ ತಿಳ್ಕೊಳ್ಳೋಣ ಅಲ್ಲ? ಇದು ಯಾವ ರಾಜ್ಯ?
ನಮ್ಮ ರಾಜ್ಯದ ಪೂರ್ವಕ್ಕೆ ಉದ್ದಕ್ಕೂ ಹರಡಿಕೊಂಡಿರುವ ರಾಜ್ಯ ಆಂಧ್ರ ಪ್ರದೇಶ. ನಮ್ಮ ರಾಜ್ಯದ ದಕ್ಷಿಣದಲ್ಲಿ ಯಾವ ರಾಜ್ಯ ಇದೆ? ತಮಿಳುನಾಡು. ನಮ್ಮ ರಾಜ್ಯದ ದಕ್ಷಿಣಕ್ಕಿರೋ ಮತ್ತೊಂದು ರಾಜ್ಯ ಕೇರಳ. ಈಗ ಹೇಳಿ ಮಕ್ಕಳ, ನಮ್ಮ ರಾಜ್ಯದ ದಕ್ಷಿಣಕ್ಕೆ ಯಾವ ಯಾವ ರಾಜ್ಯಗಳಿವೆ? ದಕ್ಷಿಣಕ್ಕೆ ತಮಿಳುನಾಡು, ಕೇರಳ. ಮಕ್ಕಳೇ, ಈಗ ಹೇಳಿ, ನಮ್ಮ ರಾಜ್ಯದ ಪಶ್ಚಿಮಕ್ಕೆ ಯಾವ ರಾಜ್ಯ ಇದೆ? ಯಾರು ಹೇಳ್ತೀರಾ?
ನಾನು ಹೇಳ್ತೀನಿ ಟೀಚರ್.
ಹೇಳು, ಯಾವ ರಾಜ್ಯ ಇದೆ?
ರಾಜ್ಯ ಇಲ್ಲ ಟೀಚರ್, ಅರಬ್ಬಿ ಸಮುದ್ರ ಇದೆ.
ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ. ಹಾಗಾದ್ರೆ ನಾವೇನ್ ತಿಳ್ಕೊಂಡ್ವಿ? ನಮ್ಮ ರಾಜ್ಯದ ಪಶ್ಚಿಮಕ್ಕೆ ಯಾವುದೇ ಭೂಪ್ರದೇಶ ಇಲ್ಲ, ಬದಲಾಗಿ ಸಮುದ್ರ ಪ್ರದೇಶ ಇದೆ ಅಂತ. ಆದ್ರೆ ಈ ಸಮುದ್ರಕ್ಕೆ ಹೊಂದಿಕೊಂಡಂತೆ ನಮ್ಮ ರಾಜ್ಯದ ಭೂಪ್ರದೇಶ ಇದೆ. ಅದನ್ನ ನಾವ್ ಏನ್ ಕರಿತೇವೆ ಗೊತ್ತಾ? ಕರಾವಳಿ ಪ್ರದೇಶ. ಈ ಕರ್ನಾಟಕದ ಭೂಪಟದಲ್ಲಿ ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡಂತ ಕರಾವಳಿ ತೀರದಲ್ಲಿ ಬರೋ ಜಿಲ್ಲೆಗಳು ಯಾವ್ಯಾವ್ದು ಅಂತ ಯಾರು ಗುರುತಿಸ್ತೀರಾ? ಕಾವೇರಿ, ನೀನ್ ಬಾಮ್ಮ, ತಗೋ.
ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ.
ಜಾಣೆ, ಹೋಗ್ ಕೂತ್ಕೋ. ಮಕ್ಕಳೇ, ಈಗ ನಮ್ಮ ರಾಜ್ಯದ ಸುತ್ತಮುತ್ತ ಇರೋ ರಾಜ್ಯಗಳು ಯಾವ್ಯಾವ್ದು ಅಂತ ತಿಳ್ಕೊಂಡ್ವಿ ಅಲ್ಲ? ಮಹಾರಾಷ್ಟ್ರದಲ್ಲಿ ಮರಾಠಿ, ಆಂಧ್ರ ಪ್ರದೇಶದಲ್ಲಿ ತೆಲುಗು, ತಮಿಳುನಾಡಿನಲ್ಲಿ ತಮಿಳು ಮತ್ತು ಕೇರಳದಲ್ಲಿ ಮಲಯಾಳಂ ಭಾಷೆನ ಮಾತಾಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಭಾಷೆನ ಮಾತಾಡ್ತೀವಿ? ಈಗ ನೀವು ನೋಡ್ತಾ ಇದ್ದೀರಲ್ಲ ನಮ್ಮ ಕರ್ನಾಟಕ ರಾಜ್ಯ ನಮ್ಮ ಸ್ವಾತಂತ್ರ್ಯದ ಸಮಯದಲ್ಲಿ ಈ ಸ್ವರೂಪದಲ್ಲಿ ಇರಲಿಲ್ಲ. ಆಗ ಕನ್ನಡ ಮಾತಾಡುವಂಥ ಪ್ರದೇಶಗಳು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮೈಸೂರು ಸಂಸ್ಥಾನ, ಮದ್ರಾಸ್ ಪ್ರೆಸಿಡೆನ್ಸಿ, ಕೊಡಗು ಪ್ರಾಂತ್ಯ ಹೀಗೆ ಹಂಚಿ ಹೋಗಿದ್ವು. 1956ರಲ್ಲಿ ಭಾಷೆಯ ಆಧಾರದ ಮೇಲೆ ಪ್ರದೇಶಗಳನ್ನ ವಿಂಗಡಿಸಿದಾಗ ಕನ್ನಡವನ್ನ ಮಾತಾಡುವ ಪ್ರದೇಶಗಳನ್ನ ಒಟ್ಟಾಗಿ ಸೇರಿಸಿ ಮೈಸೂರು ರಾಜ್ಯ ಅಂತ ಕರೆದ್ರು. ನಂತರ 1974ರ ನವೆಂಬರ್ 1ರಂದು ಈ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಲಾಯಿತು. ಹೀಗೆ ನವೆಂಬರ್ 1ರಂದು ನಮ್ಮ ನಾಡು ಕರ್ನಾಟಕ ಉದಯವಾದ ಸಂತೋಷದ ಜ್ಞಾಪಕಾರ್ಥವಾಗಿ ನಾವು ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತೇವೆ. ಈಗ ಗೊತ್ತಾಯ್ತಾ ನಾವು ಕರ್ನಾಟಕ ರಾಜ್ಯೋತ್ಸವವನ್ನ ಯಾಕೆ ಆಚರಿಸ್ತೀವಿ ಅಂತ? ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕೊಡ್ತಾ ಇರೋರು ಯಾರ್ಯಾರು ಹೇಳಿ?
ನಾಳೆ ನೀನು ವೀರರಾಣಿ ಅಬ್ಬಕ್ಕನ ಪಾತ್ರ ಮಾಡ್ತಾ ಇದೆಯಲ್ಲ, ಅಬ್ಬಕ್ಕ ಎಲ್ಲಿ ಅವಳು ಅಂತ ನಿನಗೆ ಗೊತ್ತಾ?
ಗೊತ್ತು ಟೀಚರ್.
ಎಲ್ಲಿ ಅವಳು?
ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಳದವರು.
ಆ ಉಳ್ಳಾಲ ಈ ಭೂಪಟದಲ್ಲಿ ಎಲ್ಲಿದೆ ಅಂತ ತೋರಿಸ್ತೀಯಾ?
ತೋರಿಸ್ತೀನಿ ಟೀಚರ್.
ತಗೋ. ಉಳ್ಳಾಲ. ಸರಿ, ನೀನ್ ಹೋಗಿ ಕೂತ್ಕೋ. ಈಗ ಕಿತ್ತೂರು ರಾಣಿ ಚೆನ್ನಮ್ಮ, ನೀನ್ ಬಾ. ಚೆನ್ನಮ್ಮ ಬೆಳಗಾಂ ಜಿಲ್ಲೆಯ ಕಿತ್ತೂರಿನವಳು. ಆ ಕಿತ್ತೂರನ್ನ ಈ ಭೂಪಟದಲ್ಲಿ ಗುರುತಿಸ್ತೀಯಾ? ತಗೋ. ಸರಿ, ನೀನ್ ಹೋಗು. ಟಿಪ್ಪು ಸುಲ್ತಾನ್ ಅವರೇ ಬನ್ನಿ. ನಾಳೆ ನೀನು ಟಿಪ್ಪು ಸುಲ್ತಾನ್ ಪಾತ್ರ ಮಾಡ್ತಿದ್ಯಲ್ಲ, ಅವನು ಆಳಿದಂತ ಮೈಸೂರನ್ನ ಈ ಭೂಪಟದಲ್ಲಿ ಗುರುತಿಸ್ತೀಯಾ? ತಗೋ. ಜಾಣ ಮರಿ, ಸರಿಯಾಗಿ ಗುರುತಿಸ್ದೆ. ಹೋಗ್ ಕೂತ್ಕೋ. ಇದುವರೆಗೂ ನಾವು ನಮ್ಮ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಬೇರೆ ಬೇರೆ ಪ್ರದೇಶಗಳನ್ನ ಗುರುತಿಸಿದ್ವಿ. ಈಗ ನಾವು ಇಡೀ ರಾಜ್ಯದ ಬಗ್ಗೆ ವಿವರವಾಗಿ ತಿಳಿಯೋಣ. ನಮ್ಮ ನೆಲ ಹೇಗಿದೆ? ಮಕ್ಕಳೇ, ಈಗ ನಾವು ತಿಳ್ಕೋಬೇಕಾಗಿರೋದು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳ ಭೂಪ್ರದೇಶ ಒಂದೇ ತರ ಇದೆಯಾ, ಅಲ್ಲಿನ ಮಣ್ಣಿನ ಬಣ್ಣ, ಮಣ್ಣಿನ ಗುಣ ಒಂದೇ ಥರ ಇದೆಯಾ ಅಂತ. ಇದನ್ನು ನಾವು ತಿಳ್ಕೊಬೇಕಾದ್ರೆ ದೂರದ ಪ್ರಯಾಣ ಮಾಡಬೇಕು. ಲಲಿತಾ, ನೀನ್ ಯಾವತ್ತಾದ್ರೂ ದೂರದ ಪ್ರಯಾಣ ಮಾಡಿದ್ಯಾ?
ನಮ್ಮ ತಂದೆ ಜೊತೆ ಬಸ್ನಲ್ಲಿ ಮಂಗ್ಳೂರ್ಗೆ ಹೋಗಿದ್ದೆ ಟೀಚರ್.
ಬಸ್ನಲ್ಲಿ ಹೋಗ್ತಾ ಕಿಟಕಿಲಿ ಏನೇನ್ ನೋಡ್ದೆ?
ಮೊದಲು ಬರೀ ಹೊಲ ಗದ್ದೆಗಳು, ಕಾಫಿ ತೋಟಗಳು, ಬೆಟ್ಟದ ಸಾಲು, ಮತ್ತೆ ತೆಂಗಿನ ಮರ, ಮೈದಾನ ಪ್ರದೇಶ ನೋಡಿದೆ ಟೀಚರ್.
ನಮ್ಮ ಇಡೀ ರಾಜ್ಯವನ್ನ ನಾವು ಸುತ್ತಾಡಿ ಗಮನಿಸಿದ್ರೆ ಬೆಟ್ಟಗಳ ಸಾಲುಗಳು, ಹೊಲಗದ್ದೆಗಳು, ಇಳಿಜಾರು ಪ್ರದೇಶ ಮತ್ತು ಮೈದಾನ ಪ್ರದೇಶವನ್ನ ನಾವು ಕಾಣ್ಬೋದು. ಇದಕ್ಕೆ ನಾವು ಭೂಸ್ವರೂಪ ಅಥವಾ ಭೂಲಕ್ಷಣಗಳು ಅಂತ ಕರಿತೇವೆ. ಏನಂತೀವಿ? ವಿವಿಧ ಭೂಲಕ್ಷಣಗಳಿಗೆ ಸಂಬಂಧಪಟ್ಟಾಗೆ ನಮ್ಮ ರಾಜ್ಯವನ್ನ ಸ್ವಾಭಾವಿಕವಾಗಿ ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇದು ಕರಾವಳಿ ತೀರ ಪ್ರದೇಶ, ಎರಡನೇದು ಪಶ್ಚಿಮ ಘಟ್ಟ ಅಥವಾ ಮಲೆನಾಡು ಪ್ರದೇಶ, ಮೂರನೇದು ಬಯಲು ಪ್ರದೇಶ ಅಥವಾ ಮೈದಾನ ಪ್ರದೇಶ. ಕರಾವಳಿ ತೀರ ಪ್ರದೇಶ, ಪಶ್ಚಿಮ ಘಟ್ಟ ಅಥವಾ ಮಲೆನಾಡು ಪ್ರದೇಶ, ಬಯಲು ಪ್ರದೇಶ ಅಥವಾ ಮೈದಾನ ಪ್ರದೇಶ. ಈಗ ಈ ಒಂದೊಂದೇ ಭೂಲಕ್ಷಣಗಳ ಬಗ್ಗೆ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೇದು ಕರಾವಳಿ ತೀರ ಪ್ರದೇಶ. ನಮ್ಮ ರಾಜ್ಯದ ಪಶ್ಚಿಮದಲ್ಲಿ ಏನಿದೆ ಅಂತ ಹೇಳ್ದೆ?
ಹಾ, ಆ ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡ ಹಾಗೆ ನಮ್ಮ ರಾಜ್ಯದ ಕರಾವಳಿ ತೀರ ಪ್ರದೇಶ ಇದೆ. ಇದು ಸಮುದ್ರ ಮಟ್ಟಕ್ಕಿಂತ ಹೆಚ್ಚು ಎತ್ತರ ಇಲ್ಲ, ಕಿರಿದಾಗಿ ಪಶ್ಚಿಮದ ಉದ್ದಕ್ಕೂ ಹರಡಿದೆ. ಇದನ್ನ ಕೊಂಕಣ ತೀರ ಅಂತ ಕೂಡ ಕರೀತಾರೆ. ನೇತ್ರಾವತಿ, ಶರಾವತಿ ಮತ್ತು ಕಾಳಿ ನದಿಗಳು ಈ ಭೂಭಾಗದಿಂದ ಪಶ್ಚಿಮಾಭಿಮುಖವಾಗಿ ಹರಿದು ಸಮುದ್ರವನ್ನ ಸೇರ್ತದೆ. ಇಲ್ಲಿ ಮಲ್ಪೆ, ಕಾರವಾರ, ಮುರುಡೇಶ್ವರ, ಮರವಂತೆ, ಭಟ್ಕಳ ಮುಂತಾದ ಸುಂದರ ಕಡಲ ತೀರಗಳಿವೆ. ಕರಾವಳಿ ಪ್ರದೇಶದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಳವಾದ ಮಂಗಳೂರು ಒಂದು ಸುಂದರ ನಗರ ಮತ್ತು ರಾಜ್ಯದ ಪ್ರಮುಖ ಬಂದರಾಗಿದೆ. ಹಾಗೇನೆ ಉತ್ತರ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಳವಾದ ಕಾರವಾರ ಕೂಡ ನಮ್ಮ ರಾಜ್ಯದ ಪ್ರಮುಖ ಬಂದರಾಗಿದೆ. ದೇಶದ ಅತ್ಯಾಧುನಿಕ ಸೀ ಬರ್ಡ್ ಎಂಬ ನೌಕಾನೆಲೆ ಇಲ್ಲಿ ನಿರ್ಮಾಣವಾಗ್ತಿದೆ. ಪುರಾತನವಾದ ಮಂಗಳೂರಿನ ಮಿಲಾಗ್ರಿಸ್ ಚರ್ಚ್, ಉಡುಪಿಯ ಅಷ್ಟಮಠಗಳು, ಮೂಡಬಿದ್ರೆಯ ಸಾವಿರ ಕಂಬದ ಬಸದಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಮೊದಲಾದ ಪ್ರೇಕ್ಷಣೀಯ ಸ್ಥಳಗಳಿವೆ. ಮಕ್ಕಳೇ, ಈಗ ನಾವು ಪಶ್ಚಿಮ ಘಟ್ಟ ಅಥವಾ ಮಲೆನಾಡು ಪ್ರದೇಶದ ಬಗ್ಗೆ ತಿಳ್ಕೊಳ್ಳೋಣ. ಕರಾವಳಿಯ ಪೂರ್ವಕ್ಕೆ ಸಮಾನಾಂತರವಾಗಿ ಹರಡಿರುವ ಈ ಬೆಟ್ಟಗಳ ಸಾಲೆ ಪಶ್ಚಿಮ ಘಟ್ಟಗಳು. ಸಮುದ್ರ ಮಟ್ಟದಿಂದ ಸಾಕಷ್ಟು ಎತ್ತರವಿರುವ ಇದನ್ನ ಸಹ್ಯಾದ್ರಿಯ ಸಾಲು ಅಂತ ಕೂಡ ಕರೀತಾರೆ. ಗುಡ್ಡಗಾಡಿನ ಈ ಪ್ರದೇಶವೇ ಮಲೆನಾಡು. ಮಕ್ಕಳೇ, ನಾವು ಕುಡಿಯುವ ಕಾಫಿನ ಈ ಬೆಟ್ಟಗಳ ಇಳಿಜಾರುಗಳಲ್ಲೇ ಬೆಳೀತಾರೆ. ಈ ಪ್ರದೇಶದ ಪ್ರಮುಖ ಶಿಖರಗಳು ಯಾವುದು ಗೊತ್ತಾ? ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ. ಗಿರಿಧಾಮಗಳು ಕೆಮ್ಮಣ್ಣುಗುಂಡಿ ಮತ್ತು ಕೊಡಚಾದ್ರಿ ಬೆಟ್ಟಗಳು. ಶಿರಾಡಿ, ಚಾರ್ಮಡಿ, ಬಾಳೆಬರೆ, ಆಗುಂಬೆ ಮುಂತಾದ ಕಡಿದಾದ ಬೆಟ್ಟ ಪ್ರದೇಶಗಳು ಇಲ್ಲಿವೆ. ಈ ಮಲೆನಾಡಿನ ಪ್ರದೇಶಗಳಲ್ಲಿ ನದಿಗಳು ಹರಿಯುವಾಗ ಎತ್ತರದಿಂದ ನೀರು ಧುಮುಕುವಲ್ಲಿ ಜಲಪಾತಗಳು ಉಂಟಾಗಿವೆ. ಹಲವಾರು ಜಲಪಾತಗಳನ್ನು ನಾವಿಲ್ಲಿ ನೋಡಬಹುದು. ಇದರಲ್ಲಿ ಶರಾವತಿ ನದಿಯ ಈ ಜಲಪಾತ ವಿಶ್ವವಿಖ್ಯಾತವಾಗಿದೆ. ಜಲಪಾತ ನೋಡಿದ್ರಲ್ಲ?
ಹೌದು ಟೀಚರ್.
ಅದು ಯಾವ ಜಲಪಾತ?
ಜೋಗ ಜಲಪಾತ.
ಜೋಗ ಜಲಪಾತ. ಇದು ಪ್ರಪಂಚದಲ್ಲಿ ಎರಡನೆಯ ಅತ್ಯಂತ ದೊಡ್ಡ ಜಲಪಾತ. ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುವಂತ ಈ ಜಲಪಾತ ದೇಶ ವಿದೇಶಗಳಿಂದ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ. ಈ ಜಲಪಾತಗಳು ಪ್ರವಾಸೋದ್ಯಮವನ್ನ ಪ್ರೋತ್ಸಾಹಿಸುವುದೇ ಅಲ್ಲದೆ ಜಲವಿದ್ಯುತ್ ಉತ್ಪಾದನೆಗೂ ಕೂಡ ಸಹಕಾರಿಯಾಗಿದೆ. ಮಕ್ಕಳೇ, ಈಗ ನೀವು ಈ ಭೂಪಟವನ್ನ ನೋಡ್ತಾ ಮಲೆನಾಡು ಪ್ರದೇಶದಲ್ಲಿ ಬರುವಂತ ಜಿಲ್ಲೆಗಳನ್ನ ಹೇಳಬೇಕು. ನಾನು ಗುರುತಿಸ್ತೀನಿ, ಸರಿನಾ?
ಈಗ ಹೇಳಿ.
ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು.
ಮಕ್ಕಳೇ, ಇದುವರೆಗೂ ನಾವು ಮಲೆನಾಡು ಪ್ರದೇಶದ ಬಗ್ಗೆ ವಿವರವಾಗಿ ತಿಳ್ಕೊಂಡ್ವಿ. ಈಗ ಮತ್ತೊಂದು ಪ್ರಮುಖ ಭೂಲಕ್ಷಣವಾದಂತ ಬಯಲು ಪ್ರದೇಶ ಅಥವಾ ಮೈದಾನ ಪ್ರದೇಶದ ಬಗ್ಗೆ ತಿಳ್ಕೊಳ್ಳೋಣ. ಮಲೆನಾಡಿನ ಪೂರ್ವಕ್ಕೆ ರಾಜ್ಯದ ಉದ್ದಗಲಕ್ಕೂ ಬಹುಭಾಗವನ್ನು ಆವರಿಸಿರುವ ಬಹುಮಟ್ಟಿಗೆ ಸಮತಟ್ಟಾಗಿರುವ ಈ ಭಾಗವನ್ನ ನಾವು ಬಯಲು ಪ್ರದೇಶ ಎಂದು ಕರೆಯುತ್ತೇವೆ. ಈ ಭೂಭಾಗ ಕರಾವಳಿ ಪ್ರದೇಶಕ್ಕಿಂತ ಎತ್ತರದಲ್ಲಿದ್ದು ಮಲೆನಾಡು ಪ್ರದೇಶಕ್ಕಿಂತ ತಗ್ಗಾಗಿದೆ. ಮಲೆನಾಡು ಪ್ರದೇಶದಿಂದ ಪೂರ್ವಕ್ಕೆ ಸರಿದಂತೆಲ್ಲ ಈ ಪ್ರದೇಶ ಇಳಿಜಾರಾಗ್ತಾ ಹೋಗುತ್ತದೆ. ಕಾವೇರಿ, ಕೃಷ್ಣ, ಭೀಮಾ, ಹೇಮಾವತಿ, ತುಂಗೆ, ಭದ್ರೆ ಮುಂತಾದ ಪ್ರಮುಖ ನದಿಗಳು ಈ ಭೂಭಾಗದಲ್ಲಿ ಹರಿಯುತ್ತವೆ. ಮಕ್ಕಳೇ, ಈ ಜಲಪಾತವನ್ನ ಗಮನಿಸಿ. ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದ ಬಳಿ ಇರುವ ಈ ಜಲಪಾತದ ಹೆಸರು ಗಗನಚುಕ್ಕಿ ಮತ್ತು ಭರಚುಕ್ಕಿ. ಈ ನದಿಗಳಲ್ಲಿ ಅನೇಕ ನದಿಗಳು ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿದ್ರೂ ಕೂಡ ಪೂರ್ವಾಭಿಮುಖವಾಗಿ ಹರಿಯತ್ವೆ. ಯಾಕೆ ಅಂತ ಊಹೆ ಮಾಡ್ತೀರಾ?
ನೀವೇ ಹೇಳಿದ್ರಲ್ಲ ಟೀಚರ್, ಈ ಭೂ ಪ್ರದೇಶ ಪೂರ್ವಕ್ಕೆ ಇಳಿಜಾರಾಗಿದೆ ಅಂತ, ಅದಕ್ಕೆ ನದಿಗಳು ಆ ದಿಕ್ಕಿಗೆ ಹರಿತವೆ.
ಚೆನ್ನಾಗಿ ಊಹೆ ಮಾಡಿದೆ, ಕೂತ್ಕೋ. ಈಗ ನಾವು ಬಯಲು ಪ್ರದೇಶದ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಬಯಲು ಪ್ರದೇಶದ ಉತ್ತರದ ಭಾಗದಲ್ಲಿ ಕಪ್ಪು ಮಣ್ಣು ಹೆಚ್ಚಾಗಿದ್ದು ಇದು ಫಲವತ್ತಾಗಿದೆ, ಹತ್ತಿ ಬೆಳೆಗೆ ಯೋಗ್ಯವಾಗಿದೆ. ದಕ್ಷಿಣ ಭಾಗದ ಬಯಲು ಪ್ರದೇಶ ಕೆಂಪು ಮಣ್ಣಿನಿಂದ ಕೂಡಿದ್ದು ಫಲವತ್ತಾಗಿದೆ. ಇದು ಬೆಟ್ಟ ಗುಡ್ಡಗಳಿಂದ ಕೂಡಿದ್ದು ಉತ್ತರ ಭಾಗದ ಬಯಲಿಗಿಂತ ಹೆಚ್ಚು ಎತ್ತರದಲ್ಲಿದೆ. ಉತ್ತರದ ಬಯಲಿನಲ್ಲಿ ವಿಶ್ವವಿಖ್ಯಾತವಾದ ಗೋಲಗುಮ್ಮಟ, ದಕ್ಷಿಣದ ಬಯಲಿನಲ್ಲಿ ನಂದಿ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ರಾಮನಗರದ ಬೆಟ್ಟಗಳು, ಮೈಸೂರು ಅರಮನೆ, ಬೇಲೂರು, ಹಳೇಬೀಡು ಮುಂತಾದವು ನೋಡುವಂಥ ಪ್ರೇಕ್ಷಣೀಯ ಸ್ಥಳಗಳು. ಇದುವರೆಗೂ ನಾವು ನಮ್ಮ ರಾಜ್ಯದ ಪ್ರಮುಖ ಭೂಲಕ್ಷಣಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ನಮ್ಮ ರಾಜ್ಯದ ವಾಯುಗುಣದ ಬಗ್ಗೆ ತಿಳ್ಕೊಳ್ಳೋಣ ಅಲ್ಲ? ರಾಜ್ಯದ ವಾಯುಗುಣ. ನಮ್ಮ ರಾಜ್ಯದ ಭೂಲಕ್ಷಣಗಳು ಒಂದೇ ತರ ಇಲ್ಲ. ಹಾಗಾದ್ರೆ ನಮ್ಮ ರಾಜ್ಯದ ವಾಯುಗುಣ ಎಲ್ಲ ಜಿಲ್ಲೆಗಳಲ್ಲೂ ಒಂದೇ ತರ ಇದೆಯಾ? ಯಾಕೆ ಹೀಗೆ? ಇದಕ್ಕೇನ್ ಕಾರಣ? ಬನ್ನಿ ಮತ್ತೊಮ್ಮೆ ಈ ಭೂಪಟವನ್ನ ಗಮನಿಸೋಣ. ನೋಡಿ, ಇದು ಕರಾವಳಿ ತೀರ ಪ್ರದೇಶ. ಈ ಭೂಪ್ರದೇಶ ಸಮುದ್ರ ಮಟ್ಟಕ್ಕಿಂತ ಹೆಚ್ಚು ಎತ್ತರದಲ್ಲಿಲ್ಲ. ಹಾಗಾಗಿ ಇಲ್ಲಿ ಸೆಕೆ ಜಾಸ್ತಿ.
ಮಕ್ಕಳೇ, ಈಗ ಕರಾವಳಿ ತೀರದಿಂದ ಪೂರ್ವಕ್ಕೆ ಬರೋಣ. ಅಂದ್ರೆ ಎಲ್ಲಿಗೆ?
ಮಲೆನಾಡು ಪ್ರದೇಶಕ್ಕೆ.
ಈ ಭೂಭಾಗ ಸಮುದ್ರ ಮಟ್ಟಕ್ಕಿಂತ ಹೆಚ್ಚು ಎತ್ತರದಲ್ಲಿದೆ. ಯಾವತ್ತು ಸಮುದ್ರ ಮಟ್ಟಕ್ಕಿಂತ ಹೆಚ್ಚು ಹೆಚ್ಚು ಎತ್ತರಕ್ಕೆ ಹೋದಂತೆಲ್ಲ ಉಷ್ಣಾಂಶ ಕಡಿಮೆಯಾಗ್ತಾ ಹೋಗುತ್ತೆ. ಹಾಗಾಗಿ ಈ ಬೆಟ್ಟ ಮತ್ತು ಘಟ್ಟ ಪ್ರದೇಶಗಳಲ್ಲಿ ಯಾವಾಗಲೂ ತಂಪಾದ ಹವಾಗುಣವನ್ನ ನಾವು ಕಾಣಬಹುದು. ಮಕ್ಕಳೇ, ಈ ಗುಲ್ಬರ್ಗಾ ಜಿಲ್ಲೆಯನ್ನ ಗಮನಿಸಿ. ಇಲ್ಲಿ ರಾಜ್ಯದಲ್ಲೇ ಅತ್ಯಧಿಕ ಉಷ್ಣಾಂಶ ಅಂದ್ರೆ 40 ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಉಷ್ಣಾಂಶವನ್ನ ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಾಣಬಹುದು. ಅದೇ ಬೆಂಗಳೂರು ಜಿಲ್ಲೆಯನ್ನ ಗಮನಿಸಿ, ಇಲ್ಲಿ ಹಿತಕರವಾದ ವಾತಾವರಣವನ್ನ ನಾವು ಕಾಣ್ತೇವೆ. ಹಾಗಾಗಿ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಸುಂದರವಾದಂಥ ಉದ್ಯಾನವನಗಳನ್ನ ನಾವು ಕಾಣ್ಬೋದು. ಅದಕ್ಕಾಗಿ ನಮ್ಮ ರಾಜಧಾನಿ ಬೆಂಗಳೂರನ್ನ ಉದ್ಯಾನ ನಗರಿ ಅಂತ ಕರಿತೇವೆ. ಈಗ ನಮ್ಮ ರಾಜ್ಯದ ಮಳೆ ಹಂಚಿಕೆಯ ಬಗ್ಗೆ ತಿಳ್ಕೊಳ್ಳೋಣ ಅಲ್ಲ? ನೀವೆಲ್ಲ ವಿಜ್ಞಾನದ ಪಾಠದಲ್ಲಿ ಮಳೆ ಹೇಗ್ ಬರುತ್ತೆ ಅನ್ನೋದನ್ನ ಓದಿದ್ದೀರಾ. ಎಲ್ಲಿ ಸಂಗೀತ, ನೀನ್ ಹೇಳು ಮಳೆ ಹೇಗಾಗತ್ತೆ ಅಂತ?
ವಾತಾವರಣದ ಉಷ್ಣತೆಯ ವ್ಯತ್ಯಾಸದಿಂದ ಸಮುದ್ರದ ನೀರು ಆವಿಯಾಗಿ ಮೋಡವಾಗುತ್ತದೆ. ಗಾಳಿ ಬೀಸಿ ತಂಪಾದಾಗ ಮೋಡ ಕರಗಿ ಮಳೆಯಾಗಿ ಬೀಳುತ್ತದೆ.
ಒಳ್ಳೆ ಉತ್ತರ. ಕೂತ್ಕೋ. ಪಶ್ಚಿಮದ ಅರಬ್ಬಿ ಸಮುದ್ರದಿಂದ ಮೇ ತಿಂಗಳ ಕೊನೆಯಲ್ಲಿ ನಮ್ಮ ರಾಜ್ಯದ ಕಡೆಗೆ ಮಳೆ ಗಾಳಿ ಬೀಸೋದಿಕ್ಕೆ ಪ್ರಾರಂಭವಾಗುತ್ತೆ. ಇದಕ್ಕೆ ಮಾನ್ಸೂನ್ ಅಥವಾ ಮುಂಗಾರು ಮಾರುತಗಳು ಅಂತ ಕರಿತೀವಿ. ಆದ್ರೆ ಉತ್ತರದ ಒಳನಾಡಿನಲ್ಲಿ ಮಳೆಯ ಕೊರತೆ ತುಂಬಾ ಜಾಸ್ತಿ. ಇದಕ್ಕೆ ಏನ್ ಕಾರಣ? ನಾನ್ ನಿಮ್ಗೆ ಮೊದಲೇ ಹೇಳಿದ್ನಲ್ಲ, ಕರಾವಳಿಯ ಉದ್ದಕ್ಕೂ ಪೂರ್ವ ದಿಕ್ಕಿನಲ್ಲಿ ಎತ್ತರಕ್ಕೆ ಪಶ್ಚಿಮ ಘಟ್ಟಗಳಿವೆ. ವೇಗವಾಗಿ ಬರುವಂತ ಗಾಳಿ ಮತ್ತು ಮೋಡಗಳನ್ನ ಈ ಪಶ್ಚಿಮ ಘಟ್ಟಗಳು ತಡೆಯತ್ವೆ.